ಸಿಎಂ ಕುರ್ಚಿಯ ಕಿಚ್ಚಿನ ನಡುವೆ ಡಿನ್ನರ್ ಮೀಟಿಂಗ್ ಮುಗಿದಿದೆ. ಊಟದ ಬಳಿಕ ಸಿದ್ದು ರಾಜಕೀಯ ದಾಳಗಳನ್ನ ಇಳಿಸಿದ್ದಾರೆ. ಪಟ್ಟದಾಟದಲ್ಲಿ ಶಾಸಕರ ಬಲವೇ ಮುಖ್ಯ ಅಂತ ಅಸ್ತ್ರ ಬಿಟ್ಟಿದ್ದ ಸಿದ್ದು ನೇರವಾಗಿ ಡಿಸಿಎಂ ಡಿಕೆಶಿ ಕನಸನ್ನ ಭಗ್ನವೇಶಗೊಳಿಸಿದ್ದಾಗಿ ಈ ಬೆನ್ನಲ್ಲಿ ನಡೆದ ಡಿನ್ನರ್ ಪಾರ್ಟಿಯಲ್ಲಿ ಆರು ವಿಷಯಗಳ ಪ್ರಸ್ತಾಪ ಆಗಿದೆ. ಇದು ಜಸ್ಟ್ ಟ್ರೈಲರ್ ಅಲ್ಲ, ಪಿಕ್ಚರ್ ಇನ್ನೂ ಅಭಿ ಇದೆ. ಸಂಪುಟ ಪುನರ್ರಚನೆ ಖಚಿತ ಅನ್ನೋ ಸುಳಿವು ಕೊಟ್ಟ ಸಿದ್ದು ತ್ಯಾಗಕ್ಕೆ ಸಿದ್ಧರಾಗಿ ಅನ್ನೋ ಸಂದೇಶವನ್ನ ಕೊಟ್ಟಿದ್ದಾರೆ. ಸಿದ್ದು ಕೊಟ್ಟ ಚಮಕಗೆ ಸಚಿವರ ಬಣದಲ್ಲಿ ತಳಮಳ ಸೃಷ್ಟಿಯಾಗಿದೆ. ಔತಣಕೂಟದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಮೇಲೆ ಹೆಚ್ಚು ಫೋಕಸ್ ಆಗಿರೋದು ಗೊತ್ತಾಗಿದೆ. ಸಭೆಯಲ್ಲಿ ಒಟ್ಟು ಆರು ವಿಷಯಗಳ ಚರ್ಚೆ ಆಗಿದೆ ಅಂತ ಗೊತ್ತಾಗಿದೆ. ಸಚಿವರ ರಿಪೋರ್ಟ್ ಕಾರ್ಡ್, ಶೀಘ್ರ ಸಂಪುಟ ಪುನರ್ರಚನೆ, ಗ್ರೇಟರ್ ಬೆಂಗಳೂರು ಎಲೆಕ್ಷನ್, ಜಿಲ್ಲಾ ಹಾಗೂ ತಾಲೂಕ್ ಪಂಚಾಯಿತಿ, ಬಿಹಾರ ವಿಧಾನಸಭೆ ಚುನಾವಣೆ, ಪ್ರತಿಪಕ್ಷಗಳ ವಿರುದ್ಧ ಒಗ್ಗಟ್ಟು. ಪರೋಕ್ಷವಾಗಿ ಕ್ಯಾಬಿನೆಟ್ ಪುನರ್ರಚನೆ ಬಗ್ಗೆ ಮಾಹಿತಿ ನೀಡಿರುವ ಸಿಎಂ ಹೈಕಮಾಂಡ್ ಒಪ್ಪಿದ್ರೆ ಡಿಸೆಂಬರ್ನಲ್ಲಿ ಪುನರ್ರಚನೆ ಆಗಲಿದೆ ಎಂದಿದ್ದಾರೆ. ಇನ್ನು ಪಕ್ಷವು ಸಂಘಟನೆ ಜವಾಬ್ದಾರಿ ನೀಡಿದ್ರೆ ತೆಗೆದುಕೊಳ್ಳಲು ಸಿದ್ಧರಾಗಿ ಅಂತ ಸೂಚಿಸಿದ್ದಾರೆ. ಅಲ್ಲದೆ ಕೆಲ ಸಚಿವರಿಗೆ ಒನ್ ಟು ಒನ್ ಸಭೆ ನಡೆಸಿದ ಸಿಎಂ ಸಚಿವ ಸ್ಥಾನ ತ್ಯಾಗ ಮತ್ತು ಪಕ್ಷದ ಜವಾಬ್ದಾರಿ ಉದ್ದೇಶ ವಿವರಿಸಿದ್ದಾರೆ ಅಂತ ಗೊತ್ತಾಗಿದೆ. ಪ್ರತಿಪಕ್ಷಗಳ ಟೀಕೆಗಳಿಗೆ ಅಗ್ರೆಸಿವ್ ಆಗಬೇಕೆಂದು ಇದೇ ವೇಳೆ ಸಿಎಂ ಕಿವಿಮಾತನ್ನ ಹೇಳಿದ್ದಾರಂತೆ. ವೆರಿ ಇಂಟ್ರೆಸ್ಟಿಂಗ್ ಅಂದ್ರೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಪ್ರತ್ಯೇಕ ಮಾತುಕತೆ ನಡೆಸಿದ್ದಾರೆ. ಡಿನ್ನರ್ ಮೀಟಿಂಗ್ ನೆಪದಲ್ಲಿ ಮಹತ್ವದ ಚರ್ಚೆ ನಡೆಸಿರುವ ಸಿಎಂ, ಡಿಸಿಎಂ ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಮಾತುಕತೆ ನಡೆಸಿದ್ದಾರೆ. ಇನ್ನು ಸಭೆ ಬಳಿಕ ಸಚಿವರು ಮಾತನಾಡಿದ್ರು. ಐದು ಸಚಿವರು ಡಿನ್ನರ್ ಮೀಟಿಂಗ್ನಿಂದ ದೂರ ಉಳಿದಿದ್ರು. ಸಿಎಂ ಅನುಮತಿ ಪಡೆದು ಸಭೆಗೆ ಗೈರಾಗಿದ್ರು. Satish Jarkiholi, Lakshmi Hebbalkar D C C bank election ಖುದ್ದು ಮಾನಿಟರ್ ಮಾಡಲು ಬೆಳಗಾವಿಯಲ್ಲಿ ಉಳಿದುಕೊಂಡಿದ್ರು. ಇನ್ನು ಜಮೀರ್, ಬೋಸರಾಜು, ಮಂಕಾಳ ವೈದ್ಯ ಅನ್ಯ ಕಾರಣದಿಂದ ಸಭೆಗೆ ಬಂದಿರಲಿಲ್ಲ. ಒಟ್ಟಾರೆ ಬಿಹಾರ ಎಲೆಕ್ಷನ್ ಬಳಿಕ ರಾಜ್ಯದಲ್ಲಿ ಪೊಲಿಟಿಕಲ್ ಅರ್ಥ್ಕ್ವೇಕ್ ಫಿಕ್ಸ್ ಅನ್ನೋ ಮಾತು ಈ ಸಭೆಯಿಂದಲೇ ಗೊತ್ತಾಗಿದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.